Hi friends, welcome back my YouTube channel. ಇವತ್ತು ನಾವು ಮಲ್ಲಿಗೆ ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಇದ್ದೇವೆ. ಹಾಗೆ ಅದು ಸ್ಪ್ರೇ ಮಾಡುವಾಗ ಅದರ ಬಗ್ಗೆ ಮಾಹಿತಿ ನೀಡುವಂತ ಸಣ್ಣದಾಗಿ ವಿಡಿಯೋ ಮಾಡ್ತಾ ಇದ್ದೇನೆ. ನಿಮಗೂ ಕೂಡ ಯಾರಿಗಾದರೂ ಯೂಸ್ ಆಗ್ಬೋದು ಅಂತ. ಹಾಗೆ ನಾವು ಮಲ್ಲಿಗೆ ಗಿಡಗಳಿಗೆ ಇವತ್ತು ಸ್ಪ್ರೇ ಮಾಡುವಂಥದ್ದು ಹುಳಗಳ ಬಾಧೆ. ಅಂದರೆ ಇವಾಗ ಒಂದು ವಾರ ಆಯಿತು, ಚಳಿ ಸ್ಟಾರ್ಟ್ ಆಗಿದೆ. ಇವಾಗ ಹುಳ ಕೂಡ ಸ್ಟಾರ್ಟ್ ಆಗಿದೆ ಗಿಡದಲ್ಲಿ. ಅಂದರೆ ಸ್ವಲ್ಪ ಸ್ವಲ್ಪ ಇತ್ತು. ನಾನು ಹಿಂದಿನ ಬಾರಿ ಆರ್ಗಾನಿಕ್ ಸ್ಪ್ರೇ ಹಾಕಿದ್ದೆ ಅಲ್ವಾ, ಹೋಗಿತ್ತು. ಅದು ಅಷ್ಟು ಕಂಪ್ಲೀಟಾಗಿ ಹೋಗಲಿಲ್ಲ. ಹಾಗೆ ಇವತ್ತು ಸ್ವಲ್ಪ ಸ್ಟ್ರಾಂಗ್ ಆಗಿ ಸ್ಪ್ರೇ ಹಾಕುವ ಅಂತ ನಾವು ಇಲ್ಲಿ ಬಂದಿದ್ದೇವೆ. ಸ್ಪ್ರೇ ಕೂಡ ಹಾಕ್ತಾ ಇದ್ದೇವೆ. ಅದರ ಬಗ್ಗೆ ಹೇಳ್ತಾ ಹೋಗ್ತೇನೆ ಮುಂದೆ. ನಾನು ಆರ್ಗಾನಿಕ್ ಹಾಕಿದ್ದೆ ಅಲ್ವಾ, ಅದು ಸ್ವಲ್ಪ ಅಷ್ಟು ಸ್ಟ್ರಾಂಗ್ ಇಲ್ಲ. ಇವತ್ತು ಹಾಕ್ತಾ ಇರೋದು ಸ್ವಲ್ಪ ಸ್ಟ್ರಾಂಗ್ ಇದೆ, Pegasus ಅಂತ. ಅದನ್ನು ಇವತ್ತು ಹಾಕಿ ತೋರಿಸ್ತಾ ಇದ್ದೇನೆ ನಾನು. ನೋಡಿ, ಇದು Pegasus ಒಂದು ಪ್ಯಾಕೆಟಿಗೆ 150 ರುಪೀಸ್ ಇದೆ. ಒಂದು ಪ್ಯಾಕೆಟನ್ನು ನಾವು 20 ಲೀಟರ್ ನೀರಿಗೆ ಒಮ್ಮೆಲೆ ಹಾಕಬೇಕು. ಅಂದರೆ ಈ ಪ್ಯಾಕೆಟ್ ಒಳಗಡೆ ಒಂದು ಸಣ್ಣ ಕವರ್ ಇದೆ. ಆ ಕವರನ್ನು ತೆಗೆದು ನೇರವಾಗಿ ಪ್ಲಾಸ್ಟಿಕ್ ಸಮೇತ ನೀರಿಗೆ ಹಾಕಬೇಕು, 20 ಲೀಟರ್ ನೀರಿಗೆ ಹಾಕಬೇಕು. ಆನಂತರ ಜಾಸ್ತಿ ಆದರೆ ಉಳಿದ ನೀರನ್ನು ಆಮೇಲೆ ಚೆಲ್ಬೋದು. ತುಂಬ ಗಿಡ ಇದ್ದವರಿಗೆ ಹಾಕ್ಬೋದು. ನಾವು ಅಷ್ಟು ಬೇಡ ನಮಗೆ, ಚೆಲ್ತೇವೆ ಆನಂತರ. ಆದರೆ ಮಿಕ್ಸ್ ಮಾಡಬೇಕಾದ್ರೆ ನಾವು 20 ಲೀಟರಿಗೆ ಮಿಕ್ಸ್ ಮಾಡಬೇಕು. ಅಂದರೆ ಒಂದು ಪ್ಯಾಕೆಟ್ ಅದು 20 ಲೀಟರ್ ನೀರಿಗೆ ಅಷ್ಟೇ ಇರೋದದು. ಪವರ್ ಜಾಸ್ತಿ ಅಂದರೆ ಕಮ್ಮಿ ನೀರಿಗೆ ಇಟ್ಟರೆ ಪವರ್ ಜಾಸ್ತಿ ಆಗ್ಬೋದು. ಹಾಗೆ ಗಿಡಗಳಿಗೆ ಕೂಡ ಪ್ರಾಬ್ಲಮ್ ಆಗ್ಬೋದು ಅಂತ. ಹಾಗೆ ನೋಡಿ, ಈ ಥರ ಮೇಲಿಂದ ಮೇಲೆ ಸ್ಪ್ರೇ ಮಾಡ್ತಾ ಇದ್ದೇವೆ. ಮಲ್ಲಿಗೆ ಗಿಡದ್ದು ಹೂವಿನಲ್ಲೆಲ್ಲ ಡ್ಯಾಮೇಜ್ ಇದೆ ಅಲ್ವಾ, ಅದನ್ನೆಲ್ಲ ಇದು ತಡೆಗಟ್ತದೆ. ಮಲ್ಲಿಗೆ ಗಿಡ ಅಂತ ಮಾತ್ರ ಅಲ್ಲ, ತರಕಾರಿ ಗಿಡಗಳಿಗೂ ಕೂಡ ಯೂಸ್ ಆಗ್ಬೋದು ಇದು. ಹಾಗೆ ಯಾರಿಗಾದರೂ ಯೂಸ್ಫುಲ್ ಆಗ್ಬೋದು ಅಂತ ಇದರ ಬಗ್ಗೆ ಹೇಳ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತಾ ಇದ್ದೇನೆ. ಓಕೆ, thank you. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೆ ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ದರೆ ನನಗೊಂದು ಸಬ್ಸ್ಕ್ರೈಬ್ ಮಾಡಿ. Thank you, bye.